ನಮಸ್ಕಾರ, ನಾನು ಭಾರತಿ ಮಂಜುನಾಥ್. Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಹದಿನೈದನೇ ಸಂಚಿಕೆಯಲ್ಲಿ ಇಂದು ಕಲ್ಯಾಣಿ ರಾಗದ ಹಾಡನ್ನು ಹಾಡ್ತೀನಿ. ಈ ಹಾಡಿಗೆ ಮೊದಲು ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯದ ಹದಿಮೂರು ಮತ್ತು ಹದಿನಾಲ್ಕನೇ ಶ್ಲೋಕವನ್ನು ಹಾಡಿಬಿಟ್ಟು ಹಾಡ್ತೀನಿ. ನಿಮ್ಮ ಹಾಡಿನಲ್ಲಿ ನೀವು ಬೇಕಾದರೆ ಇದನ್ನು ಸೇರಿಸ್ಕೊಳ್ಬೋದು. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖ ಕ್ಷಮೀ ಸಂತುಷ್ಟ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋ ಬುದ್ಧಿಃ ಯೋ ಮದ್ಭಕ್ತ ಸಮೇ ಪ್ರಿಯಃ. ಕೈಯ ತೋರೋ ಕರುಣಿಗಳರಸ ಕೈಯ್ಯ ತೋರೋ ಕೈಯ್ಯ ತೋರೋ ಕರುಣಿಗಳರಸ ಕೈಯ್ಯ ತೋರೋ ಕೈಯಲ್ಲಿ ತುಂಬ ಬೆಣ್ಣೆಯ ಕೊಡುವೆ ಕೈಯ್ಯ ತೋರೋ ಕೈಯ್ಯ ತೋರೋ ಕರುಣಿಗಳರಸ ಕೈಯ್ಯ ತೋರೋ ಕೈಯಲ್ಲಿ ತುಂಬ ಬೆಣ್ಣೆಯ ಕೊಡುವೆ ಕೈಯ್ಯ ತೋರೋ ಕೈಯ್ಯ ತೋರೋ ಕರುಣಿಗಳರಸ ಕೈಯ್ಯ ತೋರೋ. ಗೊಲ್ಲರ ಮನೆಯೊಳು ಬೆಣ್ಣೆಯ ಕದ್ದ ಕೈಯ್ಯ ತೋರೋ ಮಲ್ಲಿಗೆ ಜಾಜಿ ತುರುಬಿನೊಳಿಟ್ಟ ಕೈಯ್ಯ ತೋರೋ ಗೊಲ್ಲರ ಮನೆಯೊಳು ಬೆಣ್ಣೆಯ ಕದ್ದ ಕೈಯ್ಯ ತೋರೋ ಮಲ್ಲಿಗೆ ಜಾಜಿ ತುರುಬಿನೊಳಿಟ್ಟ ಕೈಯ್ಯ ತೋರೋ ಖುಲ್ಲ ಪೂತನಿ ಅಸುವನೆ ಹೀರಿದ ಕೈಯ್ಯ ತೋರೋ ಖುಲ್ಲ ಪೂತನಿ ಅಸುವನೆ ಹೀರಿದ ಕೈಯ್ಯ ತೋರೋ ಮೆಲ್ಲನೆ ಕುಬುಜಯ ಡೊಂಕನು ತಿದ್ದಿದ ಕೈಯ್ಯ ತೋರೋ ಕೈಯ್ಯ ತೋರೋ ಕರುಣಿಗಳರಸ ಕೈಯ್ಯ ತೋರೋ. ಕಡು ಹಿರಣ್ಯಾಕ್ಷನ ಒಡಲನೆ ಸೀಳಿದ ಕೈಯ ತೋರೋ ದೃಢ ಪ್ರಹ್ಲಾದನ ಶಿರದೊಳಿಟ್ಟ ಕೈಯ ತೋರೋ ಕಡು ಹಿರಣ್ಯಾಕ್ಷನ ಒಡಲನೆ ಸೀಳಿದ ಕೈಯ ತೋರೋ ದೃಢ ಪ್ರಹ್ಲಾದನ ಶಿರದೊಳಿಟ್ಟ ಕೈಯ ತೋರೋ ಬಡ ಬ್ರಾಹ್ಮಣನ ಅವಲಕ್ಕಿ ಬೇಡಿದ ಕೈಯ ತೋರೋ ಬಡ ಬ್ರಾಹ್ಮಣನ ಅವಲಕ್ಕಿ ಬೇಡಿದ ಕೈಯ ತೋರೋ ಕೊಡೆ ಮಾಡಿ ಗಿರಿಯತಿ ಗೋವನೆ ಕಾಯ್ದ ಕೈಯ ತೋರೋ ಕೈಯ ತೋರೋ ಕರುಣಿಗಳರಸ ಕೈಯ ತೋರೋ. ಏಕಧ್ವನಿಯ ಕೊಳಲ ನೂದಿದ ಕೈಯ ತೋರೋ ಆ ಕಾಳಿಂಗನ ಹಿಡಿದೆಳೆದಂತ ಕೈಯ ತೋರೋ ಏಕಧ್ವನಿಯ ಕೊಳಲ ನೂದಿದ ಕೈಯ ತೋರೋ ಆ ಕಾಳಿಂಗನ ಹಿಡಿದೆಳೆದಂತ ಕೈಯ ತೋರೋ ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೋ ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೋ ಶ್ರೀಕಾಂತ ಗುರು ಪುರಂದರ ವಿಠಲನ ಪುರಂದರ ವಿಠಲನ ಪುರಂದರ ವಿಠಲನ ಶ್ರೀಕಾಂತ ಗುರು ಪುರಂದರ ವಿಠಲನ ಕೈಯ ತೋರೋ ಕೈಯ ತೋರೋ ಕರುಣಿಗಳರಸ ಕೈಯ ತೋರೋ. ಕೈಯಲ್ಲಿ ತುಂಬ ಬೆಣ್ಣೆಯ ಕೊಡುವೆ ಕೈಯ ತೋರೋ ಕೈಯ ತೋರೋ ಕರುಣಿಗಳರಸ ಕೈಯ ತೋರೋ ಕೈಯ ತೋರೋ ಕೈಯ ತೋರೋ.